Audio Jungle.
CBI, ED, income tax ಇವರೆಲ್ಲ ದೇಶದಲ್ಲಿ ಏನ್ ಮಾಡ್ತಾ ಇದ್ದಾರೆ? ವೈಟ್ ವಾಷಿಂಗು, ವಾಷಿಂಗ್ ಮೆಷಿನ್ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಮುಚ್ಚಾಕೋದಕ್ಕೋಸ್ಕರ ಅವರಿಗೆ ಕೊಡ್ಬೇಕಾ? ಅವರಿಗೆ ಅವರು ಇಲ್ಲಿವರೆಗೂ ಈ ನಿಜವಾದ ತಪ್ಪು ಮಾಡಿರೋರ್ನ ಮುಚ್ಚಾಕಿರೋದು ಬಿಟ್ರೆ ಬಿಜೆಪಿ ಸರ್ಕಾರದಲ್ಲಿ ಯಾರು ತಪ್ಪಿತಸ್ಥರನ್ನ ಶಿಕ್ಷೆ ಕೊಟ್ಟಿದ್ದಾರೆ? ವಿಜಯ್ ಮಲ್ಯ ದೇಶ ಬಿಟ್ಟು ಓಡೋಗಿ ಎಷ್ಟು ದಿನ ಆಯ್ತು? ನೀರವ್ ಮೋದಿ ದೇಶ ಬಿಟ್ಟು ಓಡೋಗಿ ಎಷ್ಟು ದಿನ ಆಯ್ತು? ಲಲಿತ್ ಮೋದಿ, ಮೇಹುಲ್ ಚೋಕ್ಸಿ ದೇಶ ಬಿಟ್ಟು ಓಡೋಗಿ ಎಷ್ಟು ದಿನ ಆಯ್ತು? ಲಂಡನ್ ಅಲ್ಲಿ ಅವರ ಬೇಲ್ ಅಪ್ಲಿಕೇಶನ್ ಕ್ಯಾನ್ಸಲ್ ಆಗಿದ್ರು ಕೂಡ ದೇಶಕ್ಕೆ ವಾಪಸ್ ತಗೊಂಡ್ಬರಕ್ಕಾಗಿಲ್ಲ. ಅದೇ ತರಹ ಇದನ್ನು ಮುಚ್ಚಾಕೋದಿಕ್ಕೆ ಕೊಡ್ಬೇಕಾ ಸಿಬಿಐಗೆ? ಹಿಂದೆ 7 ಪ್ರಕರಣ ಕೊಟ್ಟಿದೀವಲ್ಲ ನಾವು ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಬಿಜೆಪಿಯವರು ಬಹುಶಃ ಅವ್ರ ಸರ್ಕಾರದ ಅವಧಿಯಲ್ಲಿ ಒಂದು ಕೇಸು ಸಿಬಿಐಗೆ ಕೊಟ್ಟಿಲ್ಲ.
DK Shivakumar case ಕೊಟ್ಟಿದ್ರು.
ನಾವು 7 ಕೇಸ್ ಕೊಟ್ಟಿದ್ದೇವೆ. ಯಾವುದ್ರಲ್ಲಿ ಯಾರಿಗೆ ನ್ಯಾಯ ಸಿಕ್ಕಿದೆ ನಿಮ್ ಪ್ರಕಾರ? ಇವತ್ತು ದೇಶದಲ್ಲಿ ಇವೆಲ್ಲ ಸೋ ಕಾಲ್ಡ್ CBI, ED, IT ಇವೆಲ್ಲ ವಾಷಿಂಗ್ ಮೆಷಿನ್ಗಳಾಗಿದ್ದಾವೆ. ಬಿಜೆಪಿಯವರ ಹಿಡಿತ ಆಪೋಸಿಷನ್ ಮೇಲೆ ಟಾರ್ಗೆಟ್ ಮಾಡೋದಕ್ಕೆ ಏಜೆನ್ಸಿಗಳಾಗಿ ಉಳಿದಿದ್ದಾವೆ. ಇದು ದೇಶದ ಜನಗಳಿಗೂ ಗೊತ್ತಿದೆ. ಯಾರಿಗೆ ಮರಳು ಮಾಡುವಂತ ಪ್ರಯತ್ನ ನಡೀತಾ ಇದೆ?
ಸರ್, ಇನ್ನೊಂದು ಆರೋಪ ಕೇಳಿ ಬರ್ತಾ ಇದೆ ಸರ್.
ಚಾನಲ್ಲೇ ಬೇರೆ ಬಿಡಿ ಸರ್. ಆಯ್ತು, ಈಗ ಅದರಲ್ಲಿ ಈಗ ನೋಡಿ ಎಗೇನ್, ಈಗ ನಾನು ಇಷ್ಟೊತ್ತು ಡೈವರ್ಷನ್ ಮಾಡೋದು ಬೇಡ ಅಂತೇಳಿ ನಾನೇ ಡೈವರ್ಷನ್ಗೆ ಹೋಗೋದು ಬೇಡ, ನಾನೇ ಅದರಲ್ಲಿ ಡೈವರ್ಷನ್ ಮಾಡೋದು ಬೇಡ. ನಮ್ಮ ನಿಲುವು ಸ್ಪಷ್ಟವಾಗಿದೆ. ಈ ವಿಷಯದಲ್ಲಿ ತಪ್ಪು ಮಾಡದವರಿಗೆ ನ್ಯಾಯದ ಪ್ರಕಾರ, ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು. ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡೋದು ಒಂದೇ ಬಹುಶಃ ನಾವು ಅವರಿಗೆ ಕೊಡಬಹುದಾದಂಥ ಗೌರವ ಅಥವಾ ನ್ಯಾಯ. ಅವರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು. ಇಷ್ಟೇ ನಮ್ಮ ಇಚ್ಛೆ. ಇದರಲ್ಲಿ ನಮ್ಮ ಸರ್ಕಾರದ ನಿಲುವು ಸ್ಪಷ್ಟ ಇದೆ. ಯಾರಾದರೂ ಯಾವುದೇ ಸಂದರ್ಭದಲ್ಲಿ ಏನಾದರೂ ಬೇರೆ ಅರ್ಥದಲ್ಲಿ ಮಾತಾಡಿದ್ರೆ ಬಹುಶಃ ನಮ್ಮ ಸರ್ಕಾರದ ನಿಲುವನ್ನು ನಾನು ಸ್ಪಷ್ಟೀಕರಿಸ್ತಾ ಇದ್ದೇನೆ. ಇದರಲ್ಲಿ ನ್ಯಾಯ ಸಿಗಲೇಬೇಕು, ಅಷ್ಟೇ ನಮ್ಮ ಗುರಿ, ನಮ್ಮ ಉದ್ದೇಶ.
ಕುಮಾರಸ್ವಾಮಿ ಅವರು.